ಭಟ್ಕಳ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಕೋಟಿ ಮೂರು ಲಕ್ಷ ಹದಿಮೂರು ಸಾವಿರ ರೂಪಾಯಿ ಲಾಭಾಂಶ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಈರಪ್ಪ ನಾಯ್ಕ್ ತಿಳಿಸಿದ್ದಾರೆ. ಶನಿವಾರ ಶ್ರೀ ವೀರಾಂಜನೇಯ ಧರ್ಮಛತ್ರ ಹಾಗೂ ಚನ್ನಪಟ್ಟಣ ಹನುಮಂತ ದೇವಾಲಯ ಆವರಣದಲ್ಲಿ ನಡೆದ ಸಂಘದ ಐವತ್ತೊಂಬತ್ತನೇ ವಾರ್ಷಿಕ ಮಹಾಸಭೆಯಲ್ಲಿ ಮಾಹಿತಿ ನೀಡಿದರು. ಈ ವರ್ಷ ಸಂಘದ ಠೇವಣಿಗಳು ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತೆಂಟು ಪಾಯಿಂಟ್ ಐದು ಎರಡು ಲಕ್ಷ ರೂಪಾಯಿ ತಲುಪಿದ್ದು, ವರ್ಷದ ಕೊನೆಯಲ್ಲಿ ಆರು ಸಾವಿರದ ಐದುನೂರ ಮೂವತ್ತೊಂಬತ್ತು ಪಾಯಿಂಟ್ ಝೀರೋ ಆರು ಲಕ್ಷ ರೂಪಾಯಿ ಉಳಿದಿವೆ. ಕೃಷಿ ಹಾಗೂ ಕೃಷಿಯೇತರ ಸಾಲ ವಿತರಣೆ ಏರಿಕೆಯಾಗಿದೆ. ಆದರೆ ಸದಸ್ಯರಿಂದ ಸಾಲ ಮರುಪಾವತಿ ಕೊರತೆಯಿಂದಾಗಿ ಒಂಬೈನೂರ ನಲವತ್ತೊಂಬತ್ತು ಪಾಯಿಂಟ್ ಮೂರು ಎಂಟು ಲಕ್ಷ ರೂಪಾಯಿ ಬಾಕಿ ಉಳಿದಿದೆ ಎಂದು ಅವರು ತಿಳಿಸಿದರು. ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣೆ ಮಾಡಲಾಗಿದ್ದು, ಇನ್ನೂ ಹನ್ನೊಂದು ಪಾಯಿಂಟ್ ಎಂಟು ಒಂದು ಲಕ್ಷ ರೂಪಾಯಿ ಬಾಕಿ ಉಳಿದಿದೆ. ಸಂಘದ ಪ್ರಧಾನ ಕಚೇರಿ ಹಾಗೂ ಪುರವರ್ಗ, ಮುಂಡಳ್ಳಿ, ಮುಟ್ಟಳ್ಳಿ ಶಾಖೆಗಳನ್ನು ಒಳಗೊಂಡಂತೆ ಒಟ್ಟಾರೆ ಒಂದು ಕೋಟಿ ಮೂರು ಲಕ್ಷ ರೂಪಾಯಿ ಲಾಭಾಂಶ ಗಳಿಸಲಾಗಿದೆ.
ಸಂಘವು ಆಹಾರ ಧಾನ್ಯಗಳ ವಹಿವಾಟು ವ್ಯವಹಾರ ನಿರ್ವಹಿಸುತ್ತಾ ಬಂದಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಐವತ್ತೈದು ಲಕ್ಷ ಅರವತ್ತೆರಡರಷ್ಟು ಖರೀದಿ ಮಾಡಿ ಅರವತ್ತ್ನಾಲ್ಕು ಪಾಯಿಂಟ್ ಇಪ್ಪತ್ತೇಳರಷ್ಟು ವಿಕ್ರಿ ಮಾಡಿ ಮೂರು ಲಕ್ಷ ನಲವತ್ತೆಂಟರಷ್ಟು ಲಾಭ ಗಳಿಸಿರುತ್ತದೆ.
ಸಭೆಯಲ್ಲಿ ಷೇರುದಾರರು ಮಾತನಾಡಿ, ಉತ್ತಮ ಆಡಳಿತ ಮಂಡಳಿ, ಮುಖ್ಯ ಕಾರ್ಯನಿರ್ವಾಹಕ ರಮೇಶ್ ನಾಯ್ಕ್ ಹಾಗೂ ಸಿಬ್ಬಂದಿಗಳ ಪರಿಶ್ರಮದಿಂದ ಸಂಘವು ವರ್ಷದಿಂದ ವರ್ಷ ಲಾಭಾಂಶ ಗಳಿಸುತ್ತಿದೆ. ಪಿಗ್ಮಿ ಠೇವಣಿದಾರರಿಗೆ ಜೀವ ವಿಮೆ ಸೌಲಭ್ಯ ಒದಗಿಸಿರುವುದು ಮೆಚ್ಚುಗೆಗೆ ಪಾತ್ರ ಎಂದು ಹೇಳಿದರು. ಸಭೆಯ ಪೂರ್ವದಲ್ಲಿ ನಿಧನರಾದ ಷೇರುದಾರರಿಗೆ ಮೌನಾಚರಣೆ ಮೂಲಕ ಗೌರವ ಸಲ್ಲಿಸಲಾಯಿತು. ಮುಖ್ಯ ಕಾರ್ಯನಿರ್ವಾಹಕ ರಮೇಶ್ ನಾಯ್ಕ್ ವರದಿ ಮಂಡಿಸಿದರು. ಸಂಘದಿಂದ ಪ್ರತಿ ವರ್ಷವೂ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಗೆ ಸಲಕರಣೆಗಳನ್ನು ವಿತರಿಸುತ್ತಿದ್ದಾರೆ. ಈ ವರ್ಷ ಮಣ್ಣುಳಿಕೇರಿ ಸರ್ಕಾರಿ ಶಾಲೆಗೆ ಐದು ಬೆಂಚ್, ಐದು ಡೆಸ್ಕ್ ವಿತರಿಸಿದ್ದಾರೆ.
ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕಾಣ್ತಾ ಇದ್ದೇನೆ. ಈಗ ಈ ಸಂಸ್ಥೆ ಎಷ್ಟರ ಮಟ್ಟಿಗೆ ಬಂದಿದೆ ಅಂದ್ರೆ ಒಂದು ಕೋಟಿ ಚಿಲ್ಲರೆ ಲಾಭ ಅಂದ್ರೆ ನಿಜವಾಗ್ಲೂ ಗ್ರೇಟ್. ಈ ಸಂಸ್ಥೆ ಎಲ್ಲೋ ಇತ್ತು, ಹೇಗೋ ಇತ್ತು, ಇವತ್ತು ಈ ಮಟ್ಟದಲ್ಲಿ ಬೆಳೀತದೆ ಅಂದ್ರೆ ಇಲ್ಲಿಯ ಸಿಬ್ಬಂದಿಗಳ ಒಂದು ಸಾಹಸ, ಸಿಬ್ಬಂದಿಗಳ ಒಂದು ಉತ್ಸಾಹಕತೆ, ಇಲ್ಲಿ ಒಂದು ಜಿ ಎಂ ನವರ ಒಂದು ಸಾಹಸ, ಎಲ್ಲವರನ್ನು ಒಟ್ಟುಗೂಡಿಸಿ ಈ ಸಂಸ್ಥೆಯನ್ನು ಬೆಳೆಸ್ತಾರೆ ಅಂದ್ರೆ ನಿಜವಾಗ್ಲೂ ಗ್ರೇಟ್.
ಈ ವೇಳೆ ಉಪಾಧ್ಯಕ್ಷ ರಾಜೇಶ್ ನಾರಾಯಣ್ ದೇವಾಡಿಗ್ ಹಾಗೂ ನಿರ್ದೇಶಕರಾದ ಪರಮೇಶ್ವರ್ ನಾಯ್ಕ್, ವೆಂಕಟರಮಣ್ ಮೊಗೇರ್, ಗಣೇಶ್ ನಾಯ್ಕ್, ಮಾಧೇವ್ ನಾಯ್ಕ್, ಗಣಪತಿ ನಾಯ್ಕ್, ದಿನೇಶ್ ಗೊಂಡ, ಶ್ರೀನಿವಾಸ್ ನಾಯ್ಕ್, ವಿಲಿಯಂ ಲೂಯಿಸ್, ನೀಲಾ ನಾಯ್ಕ್, ಚಂದ್ರಿಕಾ ನಾಯ್ಕ್, ಶ್ರೀಧರ್ ನಾಯ್ಕ್ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.